ಎಲ್ಲ ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ನಮ್ಮ ಇವತ್ತೇನು ಸರ್ಕಾರ, ಕರ್ನಾಟಕದ ಸರ್ಕಾರ 5 ಗ್ಯಾರಂಟಿಗಳನ್ನು ಬಿಟ್ಟಿದೆ. ಅದರಲ್ಲಿ ಒಂದು ಅದ್ಭುತವಾದ ಗ್ಯಾರಂಟಿ ಈ ಒಂದು ಸಾರಿಗೆ ಶ್ರೀಶಕ್ತಿ ಯೋಜನೆ. ಈ ಸಾರಿಗೆ ಎಷ್ಟು ಜನಕ್ಕೆ ಅನುಕೂಲ ಆಗ್ತಾಯಿದೆ, ಎಷ್ಟು ಜನಕ್ಕೆ ಅನಾನುಕೂಲ ಆಗ್ತಾಯಿದೆ, ಎಲ್ಲದನ್ನ ನೋಡ್ಬೇಕು ನಾವು. ಬರೀ ಅನುಕೂಲ ನೋಡಬಾರ್ದು, ಅನಾನುಕೂಲನೂ ನೋಡ್ಕೋಬೇಕಲ್ವಾ. ಇವತ್ತು ಕಾಲೇಜ್ಗೆ ಹೋಗೋ ಮಕ್ಕಳಿಗೆ, ಶಾಲೆಗೆ ಹೋಗೋ ಮಕ್ಕಳಿಗೆ ಆ ಬಸ್ಸಲ್ಲಿ ಜಾಗನೇ ಇರೋಲ್ಲ. ಆ ರೀತಿ ಅಂಥ ಇವತ್ತು ಪರಿಸ್ಥಿತಿ ಇದೆ ಇವತ್ತು. ಯಾಕಂದ್ರೆ ಮಕ್ಕಳಿಗೆ, ಜನಗಳು, ಮಕ್ಕಳು ಎಜುಕೇಷನ್ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಂತ ಇಲ್ಲ. ಪುಕ್ಸಟ್ಟೆ ಬಗ್ಗೆ ತಲೆ ಕೆಡ್ಸ್ಕೊಂತಾರೆ ಹೊರತು ನಮ್ಮ ಮಕ್ಕಳು ಎಜುಕೇಷನ್ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಂತ ಇಲ್ಲ. 100ರಲ್ಲಿ 80 ಜನ ಮಕ್ಕಳ ಎಜುಕೇಷನ್ ಬಗ್ಗೆ ತಲೆನೇ ಕೆಡ್ಸ್ಕೊಂತ ಇಲ್ಲ. ನಾವು ಊರಿಗೆ ಹೋದ್ವಾ, ನಾವು ಸಿಟಿಗೆ ಹೋದ್ವಾ, ನಾವು ಮಾರ್ಕೆಟಿಗೆ ಹೋದ್ವಾ, ಬಂದ್ವಾ ಅಷ್ಟೇ. ಅವ್ನು ಕಾಲೇಜ್ಗೆ ಹೋದ್ನೋ ಸ್ಕೂಲ್ಗೆ ಹೋದ್ನೋ ಎಲ್ಲರ ಹೋಗ್ಲಿ, ನನಗೇನ ಬೇಕಾಗೈತೆ? ನಾನು ಹೋದ್ನಾ ಕರೆಕ್ಟಾಗಿ ಮಾರ್ಕೆಟ್ಗೆ ಹೋದ್ನಾ, ಸುಮ್ಮ ಸುಮ್ಮನೆ ಹೋಗಿ ದೇವಸ್ಥಾನಕ್ಕೆ ಹೋದ್ನಾ, ಸುಮ್ಮ ಸುಮ್ಮನೆ ಮಾರ್ಕೆಟಿಗೆ ಹೋದ್ನಾ, ಸುಮ್ಮ ಸುಮ್ಮನೆ ಸುತ್ತಾಡಕ್ಕೆ ಹೋದ್ನಾ, ಬರೀ ಈ ರೀತಿ ಯೋಚನೆ ಮಾಡ್ತಾ ಇದಾರೆ ಹೊರತು ನಿಜವಾಗ್ಲೂ ಈ ಕೆಲವ್ರಿಗೆ ಅವಶ್ಯಕತೆ ಇದೆ. ಯಾರಿಗೆ? ಅಂಗವಿಕಲರಿಗೆ, ಕಣ್ಣು ಕಾಣದೇ ಇರೋರಿಗೆ, ಅಂಗವಿಕಲರಿಗೆ ಅವಶ್ಯಕತೆ ಇದೆ. ಬೇಕಾದ್ರೆ ಅವ್ರಿಗೆ ಫ್ರೀ ಕೊಟ್ಕೊಳ್ಳಿ, ಬೇಡ ಅನ್ನಲ್ಲ. ಎಲ್ಲ ಚೆನ್ನಾಗಿದ್ರು, ದುಡಿಯೋಕ್ಕೆ ಶಕ್ತಿ ಇದ್ದರೂ ಕೂಡ, ಸರ್ಕಾರಿ ಕೆಲಸ ಇದ್ದರೂ ಕೂಡ, ಎಲ್ಲ ಇದ್ದರೂ ಕೂಡ ಇವತ್ತು ಈ ಏನು ಸ್ತ್ರೀಶಕ್ತಿ ಯೋಜನೆ ಇದೆಯಲ್ಲ, ಇದು ಎಲ್ಲರಿಗೂ ಅವಶ್ಯಕತೆ ಇಲ್ಲ. ಮತ್ತು ಯಾರು ಕೆಲವರು ಏನು ಇವತ್ತು ಬರೀ ಸುಮ್ಮ ಸುಮ್ಮನೆ ದೇವಸ್ಥಾನಕ್ಕೆ ಓಡಾಡ್ತಾರೆ, ಸುಮ್ಮ ಸುಮ್ಮನೆ ಏನು ಕೆಲಸ ಅರ್ಜೆಂಟ್ ಇಲ್ಲದೇ ಇದ್ರೂ ಕೂಡ ಜನ ಓಡಾಡ್ತಾ ಇದ್ದಾರೆ. ಇವತ್ತು ನೋಡಿ ನಮ್ಮ ಊರಿನ ಬಸ್ಸು ನಿಲ್ದಾಣ ಯಾವ ರೀತಿ ಇದೆ. ನಾನಂತೂ ನಿಜವಾಗ್ಲೂ ನೋಡೇ ಇಲ್ಲ ಈ ರೀತಿ ಇಷ್ಟೊಂದು ಜನ ನೋಡೇ ಇರಲಿಲ್ಲ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಈ ಉಚಿತ ಬಿಟ್ಟ ಮೇಲಂತೂ ಇನ್ನೂ ಅಯ್ಯೋ ಜನ ಸುಮ್ಮ ಸುಮ್ಮನೆ ಸುತ್ತಾಡ್ತವೆ, ಸುಮ್ಮ ಸುಮ್ಮನೆ ಸುತ್ತಾಡ್ತಾವ್ರಿ ಜನ. ನೋಡಿ ಬಸ್ ಸ್ಟ್ಯಾಂಡ್ ವೀಡಿಯೋ ಬರ್ತಾ ಇದೆ ನೋಡಿ. ಇವತ್ತು ಶಾಲಾ ಮಕ್ಕಳು ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಕಾಲೇಜಿಗೆ ಹೋಗೋ ಮಕ್ಕಳು ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅದನ್ನು ನೋಡಿ ನಿಮ್ಮ ಮನಸ್ಸಿಗೆ ತಿಳಿಸಿ. ವಿಡಿಯೋ ಬರ್ತಾ ಇದೆ ಬಸ್ ನಿಲ್ದಾಣದ್ದು, ನಮ್ಮ ಊರಿನ ಬಸ್ ನಿಲ್ದಾಣದ್ದು ವಿಡಿಯೋ ಬರ್ತಾ ಇದೆ ನೋಡಿ. ಎಷ್ಟು ಜನ ಇದ್ದಾರೆ, ಎಷ್ಟು ಸಾರ್ವಜನಿಕರಿದ್ದಾರೆ, ಮತ್ತು ಬಸ್ಗಳು ವ್ಯವಸ್ಥೆ ಹೆಂಗಿದೆ ನೋಡಿ. ನಮ್ಮ ಕಡೆ ಅಂತೂ ಬಸ್ಗಳು ವ್ಯವಸ್ಥೆ ಕೇಳೋಂಗೆ ಇಲ್ಲ, ಎಲ್ಲ ಡುಬಾಕೋರ್ ಬಸ್ಗಳೇ, ಎಲ್ಲ ಡೋಕ್ಲಾಸ್ ಎಕ್ಸ್ಪೈರಿ ಡೇಟ್ ಆಗಿರೋ ಬಸ್ಗಳೆಲ್ಲ ಕರ್ಕೊಂಬಂದು ನಮ್ಮ ಕಡೆ ಬಿಟ್ಟಿದ್ದಾರೆ. ಜನಗಳು ಏನು ಮಾಡೋಕ್ಕಾಗಲ್ಲ, ಪುಕ್ಸಟ್ಟೆ ಅಲ್ವಾ, ಅದರೆಲ್ಲ ಓಡಾಡ್ತವೆ. ನೋಡಿ ಬರ್ತಾ ಇದೆ ನೋಡಿ. ಇದು ಕೊಟ್ಟೂರು ಬಸ್ಸು ನಿಲ್ದಾಣ. ಎಷ್ಟು ಜನ ಇದ್ದಾರೆ ನೋಡಿ. ಇದು ಮಧ್ಯಾಹ್ನ ಎಲ್ಲ ಶಾಲಾ ಕಾಲೇಜುಗಳು ಬಿಟ್ಟು ಇಲ್ಲಿಗೆ ಬಂದಿದ್ದಾವೆ ಮಕ್ಕಳು. ಮಕ್ಕಳಿಗೆ ಹೋಗೋಕ್ಕೆ, ಊರುಗಳಿಗೆ ಹೋಗೋಕ್ಕೆ ಬಸ್ಗಳೇ ಇಲ್ಲ ನೋಡಿ. ಅದು ಬಸ್ಗಳಿದ್ದರೂ ಕೂಡ ಎಲ್ಲ ಡೋಕ್ಲಾಸ್ ಬಸ್ಗಳು. ಯಾಕಂದ್ರೆ ನಮ್ಮ ಜನಗಳು ಏನು ಕೇಳಲ್ಲ, ಹೆಂಗಿದ್ರೇನು ಸಾಕು, ನಾವು ಮನೆಗೆ ಹೋದ್ರೆ ಸಾಕು. ಎಂಥ ಡೋಕ್ಲಾಸ್ ಬಸ್ಸಲ್ಲಿ ಓಡಾಡ್ತಾರೆ, ಎಂಥ ಅದೇನು ಎಲ್ಲಿರ್ತದೋ ಗೊತ್ತಿಲ್ಲ, ಅಂಥ ಬಸ್ಸಲ್ಲೂ ಓಡಾಡ್ತಾರೆ ಜನ. ಬೇಕಾಗಿಲ್ಲ, ಅಯ್ಯೋ ನಾವು ಹೆಂಗೆ ಮನೆಗೆ ಹೋದ್ರೆ ತಲುಪಿದ್ರೆ ಸಾಕು ಅಷ್ಟೇ. ಇಷ್ಟೊಂದು ನಮ್ಮ ಜನಗಳು ತಲೆಯಲ್ಲಿದೆ ಹೊತ್ತು ನಮ್ಮ ಕಡೆ ಚೆನ್ನಾಗಿರಬೇಕು, ಚೆನ್ನಾಗಿರೋ ಬಸ್ಸು ಬೇಕು, ಚೆನ್ನಾಗಿರೋ ರಸ್ತೆ ಬೇಕು, ಚೆನ್ನಾಗಿರೋ ಆಸ್ಪತ್ರೆ ಬೇಕು, ಚೆನ್ನಾಗಿರೋ ಒಳ್ಳೆ ಇದು ಬೇಕು. ಹ್ಞೂ ಏನಿಲ್ಲ, ಹೆಂಗಾರ ಇರಲಿ. ಆ ಬಸ್ಸಲ್ಲಿ ಒಂದು ಮಣ ಗಲೀಜಿದ್ರೂ ಕೂಡ ಅದನ್ನು ಅಲ್ಲೇ ಸೈಡಿಗೆ ದಬ್ಬಿ ಅಲ್ಲೇ ಕುತ್ಕೊಂಡು ಹಂಗೆ ಹೋಗಾರ ನೋಡಿ. ಎಷ್ಟು ಜನ ಇದ್ದಾರೆ ನೋಡಿರಿ ಬಸ್ ನಿಲ್ದಾಣದಾಗ. ನಾನಂತೂ ಈ ಎಷ್ಟೊಂದು ದಿನ ನೋಡಿದ್ದೀನಿ, ಆದರೆ ಇಷ್ಟೊಂದು ಜನ ನಮ್ಮ ಕಡೆ ನೋಡೇ ಇರಲಿಲ್ಲ. ಈ ಏನು ಇವತ್ತು ಸ್ತ್ರೀಶಕ್ತಿ ಯೋಜನೆ ಬಿಟ್ಟ ಮೇಲೆ ಜನವೋ ಜನ, ಹೆಣ್ಮಕ್ಳು ನೋಡ್ರಿ ಎಷ್ಟು ಜನ, ಬಸ್ ಸ್ಟ್ಯಾಂಡ್ ತುಂಬ ಬರೀ ಜನಗಳೇ ತುಂಬ್ಕೊಂಡು ಕೂತ್ಕೊಂಡಿದ್ದಾರೆ. ಇಂಥ ಜನ ನಾ ಕೊಟ್ಟೂರು ಬಸ್ ನಿಲ್ದಾಣ ನೋಡೇ ಇರಲಿಲ್ಲ. ಆದರೆ ಈಗ 2 ವರ್ಷದಿಂದ ಜನ, ಕೆಲವ್ರು ಹೆಣ್ಮಕ್ಳು, ನಾನು 3-4 ದಿವಸ ಊರಲ್ಲಿ ನೋಡಿದೆ, ಸುಮ್ಮ ಸುಮ್ಮನೆ ಸುತ್ತಾಡ್ತವೆ, ಸುಮ್ಮ ಸುಮ್ಮನೆ ಹೋಯ್ತವೆ, ಸುಮ್ಮ ಸುಮ್ಮನೆ ಸಿಟಿಗೆ ಹೋಯ್ತವೆ. ಎದಕ್ಕೊಕ್ಕಿ ಪೇಟೆಗೆ ಹೋಗ್ತೀನಿ, ಎದಕ್ಕೊಕ್ಕಿ ಸಿಟಿಗೆ ಹೋಗ್ತೀನಿ, ಎದಕ್ಕೊಕ್ಕಿ ಮಾರ್ಕೆಟ್ಗೆ ಹೋಗ್ತೀನಿ, ಬರೀ ಇದೇ. ಏನಾರು ಅರ್ಜೆಂಟು ಯಾರು ಎಲ್ಲಿಗಾರ ಹೋಗೋದು, ಸಂಬಂಧಿಕರ ಮನೆಗೆ ಹೋಗೋದು, ಓಹೋ ಇಲ್ಲ, ಸುಮ್ಮನೆ ಹೋಗ್ಬೇಕಾ, ಸುತ್ತಾಡ್ಬೇಕಾ, ಬರಬೇಕಾ ಅಷ್ಟೇ. ಇವತ್ತು ಮಕ್ಕಳಿಗೆ ಆ ಬಸ್ಸಲ್ಲಿ ಜಾಗ ಇರಲ್ಲ. ಶಾಲೆ ಕಾಲೇಜಿಗೆ ಹೋಗೋ ಮಕ್ಕಳಿಗೆ ಒಂದು ಚೂರು ಬಸ್ಸಲ್ಲಿ ಜಾಗ ಇರಲ್ಲ. ಅಷ್ಟು ಜನ ಓಡಾಡ್ತಾರೆ ರೀ. ಮಕ್ಕಳು ನೋಡ್ರಿ, ಎಷ್ಟು ಮಕ್ಕಳಿದಾರೆ ನೋಡ್ರಿ ಪಾಪ. ಒಂದು ಬಸ್ಸಲ್ಲಿ ಒಂದು ಬಸ್ಸಿಗೆ ಹೋಗೋ ಜನ ಎರಡೆರಡು ಬಸ್ಗೆ ಹೋಗ್ತಾರೆ ನೋಡಿ ಪಾಪ. ಕಾಲೇಜು ಮುಗಿಸ್ಕೊಂಬಂದವೆ, ಸ್ಕೂಲ್ ಮುಗಿಸ್ಕೊಂಬಂದವೆ, ಅವಕ್ಕೆ ಊರಿಗೆ ಹೋಗೋಕ್ಕೆ ಬಸ್ಗಳಿಲ್ಲ. ಒಟ್ಟು ಒಬ್ರ ಮೇಲೆ ಒಬ್ರು ನಿಂತ್ಕೊಂಡು ಹೋಯ್ತವೆ. ಇವ್ರು ಶಿಸ್ತಾಗಿ ಮಾತ್ರ ಹೋಗಿ ಬಂದು ಸುಮ್ಮ ಸುಮ್ಮನೆ ತಿರ್ಗಾಡಕ್ಕೆ ಬಂದವರು ಹೋಗಿ ಆರಾಮಾಗಿ ಸೀಟ್ ಹಿಡ್ಕೊಂಡು ಕುತ್ಕೊಂಡವ್ರೆ. ಆ ಮುಂದೆಗಡೆ ಜಾಗ ಇದ್ದರೂ ಕೂಡ ಕಂಡಕ್ಟ್ರ್ ನೋಡಿ ಹೇಳ್ತಾರೆ, ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಹೋಗ್ರಿ ಅಂದ್ರೂ ಹೋಗೋದೇ ಇಲ್ಲ. ಒಳ್ಳೆ ದೆವ್ವಗಳು, ಈ ದೆವ್ವ ಮೆಟ್ಕೊಂಡಿರ್ತಾವಲ್ಲ ಹಂಗೆ ನಿಂತಿರ್ತವೆ, ಮುಂದಕ್ಕೆ ಹೋಗಲ್ಲ. ಒಳ್ಳೆ ದೆವ್ವಗಳು ಥರ ನಿಂತಿರ್ತವೆ. ನೀವು ಹೋಗ್ರಿ, ನೀವು ಹೋಗ್ರಿ, ಆ ಹೋಗ್ರಿ ಅಂದ್ರೂ ಹೋಗಲ್ಲ, ನೀವು ಹೋಗ್ರಿ ನೋಡಿ. ಪಾಪ ಅಷ್ಟು ಮಕ್ಕಳು ಕಾಲೇ ಮನೆಗೆ ಹೋಗೋದು ಬೇಡವವು, ಆ ಹೋಮ್ ವರ್ಕ್ ಮಾಡೋದು ಬೇಡವ, ಬೇಗ ಹೋಗಿ. ಬೆಳಗ್ಗೆ ಬಂದವು ಪಾಪ ರಾತ್ರಿ ಮನೆಗೆ ಹೋಯ್ತವೆ ಬಸ್ಗಳಲ್ಲಿ ನೆಟ್ಟಿಗೆ. ಏ ನಾವು ಬಿಟ್ಟಿದ್ದೀವಿ, ನಾವು ಬಿಟ್ಟಿದ್ದೀವಿ, ನಾವು ಫ್ರೀ ಬಿಟ್ಟಿದ್ದೀವಿ ಅಂತಂದು ಹೇಳ್ತಾರೆ ಅಷ್ಟೇ. ಆ ಜನರಿಗೆ ತಕ್ಕನಾಗ ಬಸ್ಗಳಿಲ್ಲ. ಅವನು ಯಾವನೋ ಒಬ್ಬ ಹೇಳ್ತಾ ಇದ್ದ ರಾಜಕಾರಣಿ, ಜನರು ಜಾಸ್ತಿ ಅವರೇ, ಬಾರ್ಗಳು ಕಮ್ಮಿ ಅವೆ ಅಂತಂದು ಹೇಳಿ. ಹಂಗಾಗೈತೆ ಕತೆ ಇದು. ನೋಡಿ ಹೆಂಗಿದೆ ಪರಿಸ್ಥಿತಿ ನಮ್ಮದು.